ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರೇ, ಇವತ್ತಿನ ವಿಷಯ ಏನಂದ್ರೆ ಕರ್ಕಿ ಹುಲ್ಲು. ಈ ಕರ್ಕಿ ಹುಲ್ಲನ್ನು ನಾವು ಹೆಂಗೆ ನಿಯಂತ್ರಣ ಮಾಡಬೇಕು ಮತ್ತು ಇದನ್ನು ನಾವು ಹೆಂಗೆ ನಾಶ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಅದ್ರಿ. ನಡುವೆ ಯಾರೂ ಸ್ಕಿಪ್ ಮಾಡಿ ಹೋಗಬೇಡ್ರಿ, ಕೊನೆಯ ತನಕ ವಿಡಿಯೋ ನೋಡ್ರಿ, ಸಂಪೂರ್ಣ ಮಾಹಿತಿ ತಿಳ್ಕೊರಿ. ಮತ್ತು ಯಾರಾದರೂ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾ ಮುಂದೆ ಹಾಕುವಂಥ ವಿಡಿಯೋ ನೀವು ನೋಡ್ರಿ. ಮತ್ತು ಈ ನಿಮ್ಮ ಹೊಲ್ದಾಗ ಏನಾದರೂ ಕರಿಕಿತ್ತಂದ್ರೆ ನೀವು ನಿಯಂತ್ರಣ ಮಾಡ್ಕೋರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ರೈತ ಬಾಂಧವರೇ. ಈಗ ಹೊಲದಾಗ ಕಳೆಗಳು ಭಾಳ ಅದಾವ್ರಿ, ಅದ್ರಾಗ ಈ ಕರಿಕಿ ಹುಲ್ಲು ಬೆಳಿಗ್ಗೆ ಭಾಳ ಕಾಡ್ತದ. ಹೊಲದಾಗ ಏನಾದ್ರೂ ಕರಿಕಿ ಹುಲ್ಲು ಇತ್ತಂದ್ರೆ ಭಾಳ ಕಾಡ್ತದ. ಮತ್ತು ಇದು ನಾವು ಸದಿ ತೆಗಿಸ್ತೇವಿ ಹೋಗುದಿಲ್ಲ, ಮತ್ತು ಹರಗ್ತೇವಿ ಹೋಗುದಿಲ್ಲ. ಇದು ಸಂಪೂರ್ಣ ನಿಯಂತ್ರಣ ಮಾಡ್ಬೇಕಂದ್ರೆ ನಾವು ಎರಡು ರೀತಿ ಪದ್ಧತಿಯಾಗ ನಾವು ಮಾಡ್ಕೋಬೋದ್ರಿ. ಒಂದು ಸಾವಯವ ಪದ್ಧತಿ, ಇನ್ನೊಂದು ರಾಸಾಯನಿಕ ಪದ್ಧತಿ. ಫಸ್ಟ್ ನಾವು ಸಾವಯವ ಪದ್ಧತಿಯಾಗ ನಾವು ಹೆಂಗೆ ನಿಯಂತ್ರಣ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ. ಫಸ್ಟ್ ನಾವು ಬೇಸಿಗೆ ಟೈಮ್ ಇರ್ತದಲ್ರಿ, ಮುಖ್ಯವಾಗಿ ನಾವು ಬೇಸಿಗೆ ಟೈಮಾಗ ಎಲ್ಲ ಬೆಳೆ ರಾಶಿ ಮಾಡಿರ್ತೀವಿ. ಆ ಟೈಮ್ದಾಗ ಹೊಲಗಳು ಖಾಲಿ ಇರ್ತಾವೆ. ಆ ಟೈಮ್ದಾಗ ನಾವು ಏನು ಮಾಡ್ಬೇಕಂದ್ರೆ ನೇಗಿಲು ಹೊಡಿಸ್ಬೇಕ್ರಿ. ನೇಗಲ್ ಹೊಡಿಸಿದೇವು ಅಂದ್ರೆ ಯಾವ ಥರ ನೇಗಿಲಿ ಹೊಡಿಸ್ಬೇಕಂದ್ರೆ, ಈಗ ಹೊಲ ತುಂಬ ಭಾಳ ಇತ್ತಂದ್ರೆ ಒಂಟು ಪಾಳು ನೇಗಿಲಿ ಹೊಡಿರಿ. ಒಂಟು ಪಾಳು ನೇಗಿಲಿ ಹೊಡ್ರಿ. ನೇಗಿಲಿ ಹೆಂಗೆ ಹೊಡಿಬೇಕಂದ್ರೆ ಬಡ್ಡ್ಯಾನ್ ಬೇರ್ ಇರ್ತಾವಲ್ರಿ, ಈ ಕರ್ಕಿ ಬೇರ್ ಅದಾವಲ್ಲ ನೋಡ್ರಿ, ಈ ಕರ್ಕಿ ಬೇರ್ ಅದಾವಲ್ರಿ, ಈ ಕರ್ಕಿ ಬೇರ ಕರ್ಕಿ ಬೇರ್ ಅದಲ್ರಿ ಮ್ಯಾಲ ಬಂದು ಬೀಳ್ಬೇಕ್ರಿ. ಈ ಬೇರ್ ಅದಲ್ಲ ನೇಗಿಲಿ ಹೊಡೆದಿಂದ ಇದು ಹಿಂಗೆ ಬಂದು ಹಿಂಗೆ ಬೀಳ್ಬೇಕ್ರಿ. ಹಂಗೆ ನೇಗಿಲಿ ಹೊಡಿಬೇಕ್ರಿ. ನಾವು ಸಿಕ್ಕಾಪಟ್ಟೆ ಆಳವಾಗಿ ಹೊಡೆದೇವಂದ್ರೆ ಸರಿ ಆಗಲ್ರಿ, ಹೋಗಲ್ರಿ ಕರ್ಕಿ. ಮತ್ತು ಮೇಲೆ ತೇಲ ಹೊಡೆದೆ ಅಂದ್ರೂ ಹೋಗಲ್ರಿ. ಒಟ್ಟು ಬೇರೆ ಅದಾವಲ್ಲ, ಎಲ್ಲಿ ತನಕ ಬೇರೆ ಹೋಗಿರ್ತದ ಅಷ್ಟು ನಾವು ಬೇರೆ ಹೊಳ್ಳಿ ಬೀಳ್ಬೇಕು ಮ್ಯಾಲ, ಹಂಗೆ ಹೊಡಿಬೇಕು ನೇಗಿಲಿ. ಮತ್ತು ಕರಿಕಿ ಭಾಳ ಇತ್ತಂದ್ರೆ ಒಂಟು ಪಾಳು ನೇಗಿಲಿ ಹೊಡಿರಿ. ಮತ್ತು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಕರಿಕಿತ್ತಂದ್ರೆ ನೀವು ಜೋಡ್ಪಾಳು ನೇಗಿಲಿ ಹೊಡಿರಿ. ಮತ್ತು ಒಂದೇ ವರ್ಷ ಹೊಡೆದ್ರು ಹೋಗಲ್ರಿ ಇದು. ಕನಿಷ್ಠ ಒಂದು ಎರಡು ಮೂರು ವರ್ಷ ನೀವು ಅವಾಗ ಅವಾಗ ಎರಡು ವರ್ಷಕ್ಕೊಮ್ಮೆ ಹಿಂಗೆ ಅವಾಗ ಹೊಡ್ಕೋತ ಹೋದ್ರೆ ಕ್ರಮೇಣ ಕಮ್ಮಿ ಆಕೋತ ಬರ್ತದ. ಇಲ್ಲಾಂದ್ರೆ ನೀವು ಏನು ಮಾಡ್ರಿ, ಯಾವುದೋ ಬೆಳ್ಯಾಗ ಇತ್ತಂದ್ರೆ ಮತ್ತು ಇಲ್ಲಿ ಎಲ್ಲಿ ಸ್ವಲ್ಪ ಇತ್ತಂದ್ರೆ ಈಗ ಊರಾಗ ಆಳುಗಳು ಸಿಗ್ತಾರೆ, ಇಲ್ಲ ನೀವು ಮನೆಯವ್ರು ಯಾರೇ ಇದ್ರೆ ನಟ್ ತರಲ್ರಿ, ನಟ್ ಕಡಿದು ಹಡ್ಡಿ ಹಿಂಗೆ ಗುದ್ಲಿ ತೊಗೊಂಡು ಹಡ್ಡುದ್ರಿ. ಇಲ್ಲಿ ಹಡ್ಡಿ ಇದನ್ನ ಬೇರೆ ಸಮೇತ ಕಿತ್ತಿ ಮ್ಯಾಲೆ ಹೋಗಿತ್ತು. ಈ ಥರ ಹಡ್ಡಿ ತೆಗ್ದೇವಂದ್ರೆ ಹೊಕ್ಕದ್ರಿ. ಹಡ್ಡಿ ತೆಗೆದು ಬೇರೆ ಮ್ಯಾಲೆ ಹೋಗೋದು, ಬೇರೆ ಆರಿಸಿ ತೆಗಿಬೇಕ್ರಿ. ಬೇರೆ ತೆಗೆದ್ರೆ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ಕೋಬೋದು ರೀ. ಮತ್ತು ನೇಗಿಲಿ ಎರಡು ಮೂರು ವರ್ಷ ನೀವು ಹೊಡೆದು ನೀವು ನಿಯಂತ್ರಣ ಮಾಡ್ಕೋಬೋದು, ಹೊಲಕ್ಕೆ ಪೆಟ್ಟಾಗಲ್ರಿ. ಈ ನೇಗಿಲಿ ಹೊಡಿಯೋದ್ರಿಂದ ನಾವು ಸಾವಯವದಾಗ ಹೊಲಕ್ಕೆ ಏನು ಭಾಳ ಇದು ಆಗಲ್ರಿ. ಮತ್ತು ಇನ್ನು ರಾಸಾಯನಿಕ ಪದ್ಧತಿಯಾಗ ನಾವು ಹೆಂಗೆ ಇದನ್ನು ನಿಯಂತ್ರಣ ಮಾಡ್ಬೇಕಂದ್ರೆ, ಈಗ ಮಾರ್ಕೆಟ್ನಾಗ ಹಲವಾರು ರೀತಿ kalenashaka ಸಿಗ್ತಾವ್ರಿ. ರೌಂಡಪ್ ಸಿಗ್ತದ, ಮತ್ತು ಅದು ಯಾವುದು, ಮತ್ತು ಅದು ಗ್ಲೇಸಿಲ್ ಅಂತೇಳಿ ಸಿಗ್ ಮಾರ್ಕೆಟ್ನಾಗ ಸಿಕ್ಕಾಪಟ್ಟೆ ಕೆಮಿಕಲ್ ಎಣ್ಣೆ ಸಿಗ್ತಾವ್ರಿ. ಆ ಕೆಮಿಕಲ್ ಎಣ್ಣೆ ತಂದು ಹೊಡಿಬೇಕ್ರಿ, ಸ್ಪ್ರೇ ಮಾಡ್ಬೇಕು. ಯಾವ ಟೈಮ್ದಾಗ ಸ್ಪ್ರೇ ಮಾಡ್ಬೇಕಂದ್ರೆ ಇದು ಕರೆಕ್ಟ್ ಅಂದ್ರೆ ಸೂಕ್ತವಾದ ಟೈಮ್ ಅಂದ್ರೆ ಸೆಪ್ಟೆಂಬರ್ ಮತ್ತು ಆಗಸ್ಟ್, ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಈ ತಿಂಗಳಲ್ಲಿ ನೀವು ಸ್ಪ್ರೇ ಮಾಡಬೇಕು. ನೀವು ಸ್ಪ್ರೇ ಮಾಡ್ಬೇಕಾದ್ರೆ ಫುಲ್ಲು ಸೇಫ್ಟಿ ಸೇಫ್ಟಿಯಿಂದ ಸ್ಪ್ರೇ ಮಾಡಿ. ಯಾಕಂದ್ರೆ ಹೆವಿ ಕೆಮಿಕಲ್ ಇರ್ತದೆ ರೀ ಇದ್ರಾಗ, ಸೈಡ್ ಎಫೆಕ್ಟ್ ಭಾಳ ಆಕ್ಕವು. ಭಾರಿ ಸೇಫ್ಟಿಯಿಂದ ನೀವು ಈ ಸ್ಪ್ರೇನ ಮಾಡಿರಿ. ಮತ್ತು ಮುಖಕ್ಕೆ ಮಾಸ್ಕ್ ಹಾಕ್ಕೊಳ್ಳಿ, ಮತ್ತು ಏನದ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕ್ಕೊಳ್ಳಿ. ಹೀಗೆಲ್ಲ ಸೇಫ್ಟಿ ಹಾಕೋದ್ರಿಂದ ನಿಮ್ಗೆ ಸೇಫ್ಟಿ ಇರ್ತೀರಿ. ಮತ್ತು ನೀವು ಭಾಳ ಹೆವಿ ಕೆಮಿಕಲ್ ಇರ್ತದೆ ರೀ, ಅದನ್ನು ಸೇಫ್ಟಿಯಿಂದ ಯೂಸ್ ಮಾಡಿರಿ ಒಟ್ಟು ರೈತ ಬಾಂಧವ್ರೆ. ಇದನ್ನು ನಾವು ಹೆಂಗೆ ಉಪಯೋಗ ಮಾಡ್ಕೋಬೇಕು, ಎಷ್ಟು ಪ್ರಮಾಣದಾಗ ಉಪಯೋಗ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ್ರಿ. ಈಗ ರೌಂಡಪ್ ರೌಂಡಪ್ ಅದಲ್ರಿ, ಎರಡುನೂರು ಎಮ್ ಎಲ್ ಎರಡುನೂರು ಎಮ್ ಎಲ್ ರೌಂಡಪ್ ಎರಡುನೂರು ಎಮ್ ಎಲ್ ಎರಡುನೂರು ಎಮ್ ಎಲ್ ರೌಂಡಪ್ ಹಾಕ್ತೇವಲ್ರಿ, ಅದ್ರ ಕೂಡ ಎರಡುನೂರು ಗ್ರಾಮ ಯೂರಿಯಾ ಹಾಕ್ಬೇಕ್ರಿ. ಎರಡುನೂರು ಎರಡುನೂರು ಗ್ರಾಮ್ ಯೂರಿಯಾ, ಎರಡುನೂರು ಎಮ್ ಎಲ್ ರೌಂಡಪ್ ಇಪ್ಪತ್ತು ಲೀಟ್ರ್ ಟ್ಯಾಂಕಿಗೆ ನೀವು ಹಾಕ್ಕೊಂಡು, ಮತ್ತು ಇದ್ರ ಕೂಡ ನೀವೇನು ಮಾಡ್ಬೇಕ್ರಿ, ಸಾಬಾನ್ ಪುಡಿ ಸಾಬಾನ್ ಪುಡಿ ಯಾವುದೇ ಇರ್ಲಕ್ಕ, ನಿರ್ಮಾ ಇರ್ಲಕ್ಕ, ಯಾವುದೇ ಇರ್ಲಕ್ಕ ಸಾಬಾನ್ ಪುಡಿ ಹಾಕೋರಿ. ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿರಿ. ಮತ್ತು ಸಾಬಾನ್ ಪುಡಿ ಇಲ್ಲಾಂದ್ರೆ ನಿಂಬೆ ಹಣ್ಣು ಇದ್ದು ನಿಮ್ಮ ಹೊಲ್ದಾಗ ನಿಮ್ಮ ಮನ್ಯಾಗ ಇದ್ರ ನಿಂಬೆ ಹಣ್ಣು ಕೊಳತಿದ್ದೇ ಆಗ್ಲಕ್ಕ ಚಲೋದಿರ್ಲಕ್ಕ ನಿಂಬೆ ಹಣ್ಣು ಹಾಕ್ರಿ. ಹಾಕಿ ನೀವು ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡ್ಬೇಕಾದ್ರೆ ಏನು ಮಾಡ್ರಿ, ಹೊಡ್ಕೋತ ಮುಂದೆ ಹೋಗ್ಬೇಡ್ರಿ, ಹೊಡೆದಿದ್ದ ಜಾಗ ತುಳಿಬೇಡ್ರಿ, ಹೊಡ್ಕೋತ ಹಿಂದೆ ಬರ್ರಿ. ಹೊಡಿಕಿನ ಮುಂಚೆ ಹೊಲ ಹಸಿ ಇರ್ಬೇಕ್ರಿ. ಆ ಕರ್ಕಿ ಜಾಗ ಅದಲ್ಲ ಹಸಿ ಇರ್ಬೇಕು. ಹಸಿ ಯಾಕೆ ಇರ್ಬೇಕಂದ್ರ ಬೇರೆ ಎಲ್ತನ ಬಿಟ್ಟಿರ್ತದ ನೋಡ್ರಿ. ಈಗ ನಾವು kalenashaka ಸ್ಪ್ರೇ ಮಾಡಿದಾಗ ಅಲ್ಲಿ ತನ್ನೂ ಜಗ್ತದ್ರಿ. ಒಣಗಿತ್ತಂದ್ರೆ ಏನಾಕದ್ರಿ, ಅದು ಮ್ಯಾಲಿಂದ ಅಟ್ಟೆ ಸುಟ್ಟೋಕದ. ಹಸಿ ಇತ್ತಂದ್ರ ನೀರಾವರಿ ಇದ್ದವ್ರು ಏನು ಮಾಡ್ರಿ, ನೀರು ಬಿಟ್ಟು ಹೊಡೀರಿ. ಮೇಲಾಟ ಇದ್ದವ್ರು ಏನು ಮಾಡ್ರಿ, ಮಳಿ ಆದ ದಿನ ಇಲ್ಲ ಮರುದಿನ ಹಸಿ ಇತ್ತಂದ್ರ ಆ ಟೈಮ್ದಾಗ ನೀವು ಸ್ಪ್ರೇ ಮಾಡ್ರಿ. ಮತ್ತು ಇನ್ನೊಂದು ಏನಂದ್ರಿ, ಈ kalenashaka ಹೊಡಿತಿರಲ್ರಿ, ಆ ಜಾಗದಾಗ ಆ ಹೊಲದಾಗ ಕನಿಷ್ಠ ಒಂದು ತಿಂಗಳು ಯಾವುದೇ ಬೆಳೆ ಬೆಳಿಬಾರ್ದ್ರಿ. ಯಾಕಂದ್ರೆ ಹೆವಿ ಕೆಮಿಕಲ್ ಇರ್ತದ, ಬೆಳೆ ಸರಿ ಇದು ಆಗಲ್ರಿ, ಅದಕ್ಕೆ ಬೆಳಿಬ್ಯಾಡ್ದ್ರಿ. ಮತ್ತು ಇದು ಹೊಡೆದಿಂದ ಒಂದೇ ದಿನಕ್ಕೂ ಒಣಗಲ್ರಿ, ಹೊಡೆದಿಂದ ಒಂದು ವೀಕ್ ಬೇಕ್ರಿ, ಅಂದ್ರೆ ಒಂದು ವಾರ. ದಿನೇ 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 ಇದ್ರ ಶಕ್ತಿ ಕುಂತ್ಕೊತ ಹೋಗಿ ಒಂದು ವಾರ ಆದ್ಮೇಲೆ ಸಂಪೂರ್ಣ ಒಣಗಿ ಹೊಕ್ಕದ್ರಿ ಕರಿಕಿ. ಈ ನಾನು ರೌಂಡಪ್ ಹೊಡೆದಿನ್ರಿ, ಸಂಪೂರ್ಣ ಒಣಗ್ಯದ್ರ. ಅದನ್ನು ನಾ ನಿನ್ನೆ ಹೊಡೆದಿನ್ರಿ, ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಎರಡುನೂರು ಎಮ್ ಎಲ್ ರೌಂಡಪ್ಪ, ಎರಡುನೂರು ಗ್ರಾಮ್ ಯೂರಿಯಾ ಮತ್ತು ಒಂದಿವ್ಸ ಒಂದು ಎರಡು ಮೂರು ನಿಂಬೆಹಣ್ಣು, ನಿಂಬೆಹಣ್ಣು ಇಲ್ಲ ಅಂದ್ರೆ ಸಾಬಾನು ಪುಡಿ, ಇದನ್ನಿಷ್ಟು ಹಾಕ್ಕೊಂಡು ಇಪ್ಪತ್ತು ಲೀಟ್ರ್ ಟ್ಯಾಂಕಿಗೆ ಹಾಕ್ಕೊಂಡು ನೀವು ಸ್ಪ್ರೇ ಮಾಡಿರಿ. ಸ್ಪ್ರೇ ಮಾಡ್ಬೇಕಾದ್ರೆ ನೀವು ಆ ಸ್ಪ್ರೇ ಮಾಡಿದ ಜಾಗದ ಮ್ಯಾಗ ಅಡ್ಡಾಡಬೇಡ್ರಿ, ಅದು ಕಾಲಿಗೆ ಹತ್ತಿ ಹೋಗ್ಬಿಡ್ತದೆ, ಅಲ್ಲಿ ಕರಿಕಿ ಹೋಗುದಿಲ್ಲ ರೀ. ಅದಕ್ಕೆ ನೀವು ಹೊಡ್ಕೋತ ಹಿಂದಕ್ಕೆ ಬಂದುಬಿಡ್ರಿ. ನೀರು ಬಿಟ್ಟು ಹೊಡೆದ್ರೆ ಚಲೋ ನೀರಾವರಿ ಇದ್ದವರು, ಮತ್ತು ಮಳೆ ಆ ದಿನ ಹೊಡೆದ್ರೆ ಮೇಲಾಡ್ದವರು ಚಲೋ. ಯಾಕಂದ್ರೆ ಜ ಸಂಪೂರ್ಣವಾಗಿ ಬೇರೆ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಜಗ್ಗಿ ವಿಷ ಏನಿರ್ತದೆ ಕಳೆ ಹೋಗ್ಬಿಡ್ತದೆ ರೀ. ಮತ್ತು ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಮತ್ತು ಈ ವಿಡಿಯೋ ಯಾರ್ಯಾರು ನೋಡಕತ್ತೀರಿ ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಯಾರಾದರೂ ಹೊಸಬ್ರು ಇದ್ರೆ ಅತಿ ಹೆಚ್ಚು ಶೇರ್ ಮಾಡಿರಿ, ಮತ್ತೊಬ್ಬ ರೈತರಿಗೂ ಅನುಕೂಲ ಆಗಲಿ. ಮತ್ತು ಇದಿಷ್ಟು ನಾವು ಈ ವಿಡಿಯೋದಾಗ ತಿಳಿಸ್ಕೊಟ್ಟೀನಿ ರೀ. ಯಾರಾದರೂ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಒಳ್ಳೆಯ ಮಾಹಿತಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.